ಇತ್ತೀಚೆಗೆ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಜೊತೆ ತುಂಬಾನೇ ಖುಷಿಯಾಗಿದ್ದಾರೆ. ಪತಿಯನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ದರ್ಶನ್ ಸಹ ಅಷ್ಟೇ, ಪವಿತ್ರಗೌಡ ಸಹವಾಸ ಬಿಟ್ಟು ತಾನಾಯ್ತು, ತನ್ನ ಕೆಲಸ ಆಯಿತು, ತನ್ನ ಕುಟುಂಬ ಆಯಿತು ಅಂತ ಸೈಲೆಂಟ್ ಆಗಿದ್ದಾರೆ. ಆದರೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಇದೀಗ ಖುಷಿಯಾಗಿದ್ದಾರೆ. ಹಾಗಾದರೆ ಕಾರಣ ಏನು ನೋಡೋಣ ಬನ್ನಿ. ದಾಸ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಫೋಟೋಸ್ ಗಮನ ಸೆಳೆಯುತ್ತಿವೆ. ದರ್ಶನ್ ಫ್ಯಾನ್ಸ್ ಈ ಫೋಟೋಗಳನ್ನು ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ದೇವತೆ ನಮ್ಮ ಅತ್ತಿಗೆ ದೇವತೆ ಅಂತಲೂ ಬಣ್ಣಿಸಿದ್ದಾರೆ. ದಾಸ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ದರ್ಶನ್ ಒಂದು ಸಖತ್ ಫೋಟೋ ಶೂಟ್ ಮಾಡಿಸಿದ್ದಾರೆ. ಈ ಫೋಟೋಶೂಟ್ ಅಲ್ಲಿ ವಿನೀಶ್ ಥೇಟ್ ದರ್ಶನ್ ಥರನೇ ಕಾಣಿಸುತ್ತಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದರ್ಶನ್ ಕೂಡ ಇದೇ ಥರ ಲಾಂಗ್ ಹೇರ್ ಬಿಟ್ಟಿರೋದು ಇದೆ. ಅಪ್ಪನ ಪ್ರತಿರೂಪದಂತೇನೋ ವಿನೀಶ್ ಇಲ್ಲಿ ಹೊಳೆಯುತ್ತಿದ್ದಾರೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮತ್ತಷ್ಟು ಇನ್ನಷ್ಟು ಅನ್ನುವ ಹಾಗೆ ಯಂಗ್ ಅನಿಸುತ್ತಿದ್ದಾರೆ. ನೀಲಿ ಬಣ್ಣದ ಗ್ರ್ಯಾಂಡ್ ಅನಿಸೋ ಡ್ರೆಸ್ ತೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚಿಂಗ್ ಆಗೋ ಇಯರಿಂಗ್ ಹಾಗೂ ನೆಕ್ಲೆಸ್ ಧರಿಸಿದ್ದಾರೆ. ಇವೆಲ್ಲ ಸೇರಿ ವಿಜಯಲಕ್ಷ್ಮಿ ಅವರು ಇಲ್ಲಿ ಕಂಪ್ಲೀಟ್ ನೀಲಿ ನೀಲಿ ಅನಿಸುತ್ತಾರೆ. ವಿಜಯಲಕ್ಷ್ಮಿ ಮತ್ತು ಪುತ್ರ ವಿನೀಶ್ ಇಲ್ಲಿ ಒಟ್ಟಿಗೆ ಹಲವು ಫೋಟೋ ತೆಗೆಸಿಕೊಂಡಿದ್ದಾರೆ. ಆದರೆ ಈ ಫೋಟೋಗಳಲ್ಲಿ ದರ್ಶನ್ ಕಾಣ್ತಿಲ್ಲ ನೋಡಿ, ಎಲ್ಲೂ ದರ್ಶನ್ ಇಲ್ವೇ ಇಲ್ಲ. ದರ್ಶನ್ ಕೂಡ ಈ ಫೋಟೋಗಳಲ್ಲಿ ಇದ್ದಿದ್ರೆ ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ಅನಿಸುತ್ತಿತ್ತು. ವಿಜಯಲಕ್ಷ್ಮಿ ಅವರು ಮಗನ ಜೊತೆಗೆ ತೆಗೆಸಿಕೊಂಡಿರೋ ಈ ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಂಚಿಕೊಂಡಿದ್ದಾರೆ. ಇದರೊಟ್ಟಿಗೆ ತಮ್ಮ ಸಿಂಗಲ್ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರು ಇಲ್ಲಿ ಮಾಡೆಲ್ ರೀತಿನೋ ಪೋಸ್ ಕೊಡೋಕೆ ಟ್ರೈ ಮಾಡಿದ್ದಾರೆ. ಈ ಫೋಟೋಗಳನ್ನು ನೋಡಿದ ಫ್ಯಾನ್ಸ್ ತುಂಬ ಖುಷಿ ಪಟ್ಟಿದ್ದಾರೆ. ನಮ್ಮ ಅತ್ತಿಗೆ ಯಾವ ಹೀರೋಯಿನ್ಗೂ ಕಮ್ಮಿ ಇಲ್ಲ, ನಮ್ಮ ಅತ್ತಿಗೆ ಮುಂದೆ ಯಾವ ಸುಬ್ಬಿನೂ ಇಲ್ಲ ಅಂತ ಸಾಕಷ್ಟು ಮಂದಿ ಕಾಮೆಂಟ್ ಮಾಡುತ್ತಿದ್ದಾರೆ. ವಿಜಯಲಕ್ಷ್ಮಿ ದರ್ಶನ್ ಅವರ ವಿಶೇಷ ಫೋಟೋಗಳು ಹೆಚ್ಚು ಗಮನ ಸೆಳೆಯುತ್ತಿವೆ, ಸೋಷಿಯಲ್ ಮೀಡಿಯಾದಲ್ಲೂ ಹರಿದಾಡುತ್ತಿವೆ. ಆದರೆ ಈ ಫೋಟೋಶೂಟ್ ಯಾಕೆ ಅನ್ನುವ ಪ್ರಶ್ನೆಗೆ ಉತ್ತರ ಏನೂ ಕೊಟ್ಟಿಲ್ಲ. ಬದಲಾಗಿ ಫೋಟೋಗಳನ್ನು ಸ್ವತಃ ವಿಜಯಲಕ್ಷ್ಮಿ ಅವರು ಶೇರ್ ಮಾಡಿಕೊಂಡು ಖುಷಿ ಪಟ್ಟಿದ್ದಾರೆ ಅಂತಲೇ ಹೇಳಬಹುದು. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.